This few.
Hindustan?
ಹಾ,
Hindustan, bye bye.
<laughs> Bye bye. ಕಾಯಿ ಕಳ್ಳೆಕಾಯಿ ಕಳ್ಳೆಕಾಯಿ. Kerala above, Mumbai below.
Ey, jara gir oxi.
<laughs> Sorry, ಹೆಂಗಪ್ಪ ಹೆಂಗ್ ಟ್ರೀಟ್ ಮಾಡ್ತಾರೆ ಹುಡುಗಿ ಬೇರೆ ಇಲ್ಲೆಲ್ಲ ಸ್ವಲ್ಪ ಹೆಣ್ಮಕ್ಳಿಗೆ ರೆಸ್ಟ್ರಿಕ್ಷನ್ಸು. Hello friend. <laughs> So ಇವ್ರು ನನಗೆ ಇದನ್ನ ಕೊಟ್ಟರು. ಈಟ್ ಈಟ್, <laughs> ಇದನ್ನ ತಿನ್ನು ಅಂತಿದ್ದಾರೆ. ಈಟ್ ಈಟಿಂಗ್. ಅಯ್ಯೋ, ಇದನ್ನು ತಿನ್ನಕ್ಕೆ ಹೇಳ್ತಾ ಇದ್ದಾರಲ್ಲ. ಎಸ್ ಏ ಐಶ್ವರ್ಯ ಗುಡ್. ಓಹೋ. Hi angels, welcome back to your channel backpack with M. And ನಾನಿವತ್ತು ಬಂದಿದ್ದೀನಿ ಚೋರ್ಸು ಬಜಾರ್ಗೆ. ಏಂಜಲ್ಸ್, ನಾವೆಲ್ಲ ನಮ್ಮ ದಿನನಿತ್ಯದ ವಸ್ತುಗಳನ್ನ ಅತಿ ಕಡಿಮೆ ಪ್ರೈಸಿಗೆ ತಗೋಬೇಕು ಅಂದರೆ ಎಲ್ಲಿ ಹೋಗ್ತೀವಿ ನಾವೆಲ್ಲ? ಅಂದರೆ ಫಾರ್ ಎಕ್ಸಾಂಪಲ್ ಬೆಂಗಳೂರಲ್ಲಿರೋರೆಲ್ಲ ಕೆ ಆರ್ ಮಾರ್ಕೆಟ್ಗೆ ಹೋಗ್ತೀವಿ. ಅಂದರೆ ಎಲ್ಲ ಕಡೆ ಸಿಗುತ್ತೆ, ಬಟ್ ಕಡಿಮೆ ಪ್ರೈಸ್ಗೆ ಒಂದು ಆರ್ಗನೈಸ್ಡ್ ಮಾರ್ಕೆಟ್ ಅಂತಲೇ ಹೇಳ್ಬೋದು. ನಮ್ಮ ಕಡೆ ಹೂವುಗಳು ಒಂದು ಕಡೆ, ಬಟ್ಟೆಗಳು ಒಂದು ಕಡೆ, ಹಾರ್ಡ್ವೇರ್ ಶಾಪ್ಗಳು ಒಂದು ಕಡೆ, ಪೇಂಟ್ ಅಂಗಡಿಗಳು ಒಂದು ಕಡೆ. ಅದೇ ಥರ ಈ ಟ್ಯಾಶ್ಕೆಂಟ್ ಜನರು ಅವರಿಗೆ ಬೇಕಾದಂತಹ ದಿನನಿತ್ಯದ ಸಾಮಾನುಗಳನ್ನ ತಗೊಳ್ಳೋಕ್ಕೆ ಎಲ್ಲಿಗೆ ಹೋಗ್ತಾರೆ? ಈ ಚೋರ್ಸು ಬಜಾರ್ಗೆ ಬರ್ತಾರೆ. So welcome to Chorsu Bazaar. ಇದು ಗೋಲ್ಡ್ ಸೆಂಟರು, ಇಲ್ಲಿ ಸ್ವಲ್ಪ ಕಾಸ್ಟ್ಲಿ. ನಾವು ಲೋಕಲಲ್ಲಿ ಲೋಕಲ್ನ ಎಕ್ಸ್ಪ್ಲೋರ್ ಮಾಡೋಣ ಅಂತ ಬಜಾರ್ ಒಳಗಡೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಸೊ ಈ ಬಜಾರಲ್ಲಿ ಮಸಾಲ ಐಟಮ್ಗಳು ಒಂದು ಕಡೆ, ಡ್ರೈ ಫ್ರೂಟ್ಸ್ಗಳು ಒಂದು ಕಡೆ, ಬಟ್ಟೆಗಳು ಒಂದು ಕಡೆ, ತರಕಾರಿಗಳು ಒಂದು ಕಡೆ, ಹಣ್ಣುಗಳು ಒಂದು ಕಡೆ, ಮಾಂಸ ಚಿಕನ್ಗಳು ಒಂದು ಕಡೆ, ಎಲ್ಲನೂ ಒಂದೊಂದು ಕಡೆ. ಸೊ ಇವಾಗ ನೀವು ನೋಡ್ತಾ ಇರೋದು ಉಜ್ಬೇಕಿಸ್ತಾನದ ಮಸಾಲೆಗಳು. ಇದೆಲ್ಲ ಟೀ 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 ಚಾಯ್ ಚಾಯ್, ಎಳ್ಳು, ಇದು ಟೇಸ್ಟಿಂಗ್ ಪೌಡ್ರು, ಮಸಾಲೆಗಳು. ಆ ಹಾ ಹಾ, ಘಮ ಘಮ ಅಂತ ಹೊಡಿತಾ ಇದೆ ಮಸಾಲೆಗಳು ಮೂಗ್ಗೆನೇನೆ. ಸೊ ಇದು ಪೂರ್ತಿ ಮಸಾಲೆಗಳ ಬ್ಲಾಕು, ಎಲ್ಲ ಥರ ಮಸಾಲೆಗಳಿದೆ. ಹಲೋ, ನಮಸ್ತೆ.
India.
Yes, India.
Shahrukh Khan Zindagi.
Shahrukh Khan? Yeah, Shahrukh Khan. <laughs>
Aishwarya Zindagi.
Aishwarya, yeah, Aishwarya Zindagi.
Aishwarya, Aishwarya good.
Aishwarya good. ಓಹೋ.
What's your name?
Mahalakshmi.
Mahalakshmi.
Yes.
My name is Ali.
Your name is?
Ali.
Ali. Nice, nice meeting you. So rice, we call it akki.
The rice. Khiva, Khiva rice, Khiva.
Akki, akki, our language.
Da.
And this is all tea pudi, right? Chai, chai. Indian tea from India. ನಮ್ಮ ದೇಶದಂತೆ ಇದು ಟೀ. ವಾ. ಆ ಆ ಅಮಿತಾಬ್ ಬಚ್ಚನ್ ಜಿಂದಾ, ಇವ್ರೇನ್ ಅವರೆಲ್ಲ ಸತ್ತೋಗಿದ್ದಾರೆ ಅನ್ಕೊಂಡ್ರ? Yes yes he is good. So ಇವ್ರು ನನಗೆ ಇದನ್ನ ಕೊಟ್ರು. ಈಟ್ ಈಟ್, ಇದನ್ನ ತಿನ್ನು ಅಂತಿದ್ದಾರೆ. Eat. Hmm what is this? Apricot. Okay, ನೋಡಿ ನಾನು ಏಪ್ರಿಕಾಟ್ ತಿಂತಾ ಇದ್ದೀನಿ ಉಜ್ಬೇಕಿಸ್ತಾನದ ಚೋರ್ಸು ಬಜಾರಲ್ಲಿ. Thank you, thank you my friend. <laughs> I will shoot you.
Sam. My name is Sam.
Camera ಕೊಡ.
Mithun Chakraborty.
Yeah, your name? Mithun Chakraborty.
ಇದನ್ನೆಲ್ಲ ಕಣ್ಣಿಂದ ನೋಡಿ ಕಂಗಾಲಾಗ್ಬಿಟ್ಟಿದೀನಿ.
Crazy, ಸಖತ್ ಫ್ರೆಂಡ್ಲಿ ಇದ್ದಾರೆ ಇಲ್ಲಿ ಜನ.
Samarkand chai.
Samarkand ಚಾಯ್. ಇವರೆಲ್ಲ ಸೊಪ್ಪು ಹೂವು ಎಲ್ಲ ಮಿಕ್ಸು ನೋಡಿ.
Qanaqa можно?
ಇದೊಂಥರ ಗ್ರೀನ್ ಟೀ ತರ ಇವರು ಕುಡಿತಾರೆ. ಸಮರ್ಕಂಡು ಟೀ ಪುಡಿ ಇದು, ಚಾಯ್ ಎಲೆಗಳು. Nice nice. ಹಂಗೆ ಇಷ್ಟ ಅನ್ಸಿದ್ದೇನು ಗೊತ್ತಾ, ಈ ಈರುಳ್ಳಿ ಹೆಂಗಿದೆ ನೋಡಿ ಉದ್ದುದ್ದಕ್ಕೆ. ಆ್ಯಂಡ್ ಇಲ್ಲಿ ನೋಡಿ ಈ ಈರುಳ್ಳಿ ಕರ್ಬೂಜ ಸೈಜ್ ಇದೆ, ಸಚ್ ಬಿಗ್ ಈರುಳ್ಳಿ. ಸೊ ಇದೆಲ್ಲ ಈರುಳ್ಳಿ. ಆ್ಯಂಡ್ ಹಿಂಗೋದ್ರೆ ಮತ್ತೆ ಮಸಾಲಗಳು.
Ne bay ne mana?
Eating. ಅಯ್ಯೋ ಇದನ್ನು ತಿನ್ನಕ್ಕೆ ಹೇಳ್ತಾ ಇದ್ದಾರಲ್ಲ. ಹ್ಮ್
Go'sha bu. Nima ekan aka?
nice. One hundred. Me flight hello India. Hindustan, Hindustan. ನಮಸ್ತೆ. ಮಸಾಲ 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 ಅಂಗಡಿಗಳು. Hello friend. ಎಲ್ಲರೂ ಇಲ್ಲಿ ನನ್ನ ಕೈ ಕ್ಯಾಮ್ರಾ ಕೊಡು, ನಾನು ಶೂಟ್ ಮಾಡ್ತೀನಿ, ನೀನು ಇಲ್ಲಿ ಕೂತ್ಕೋಬಾ ಅಂಗಡಿಲಿ ಅಂತವ್ರೆ. ಕೊಡೋದು ಕೊಟ್ಬಿಡ್ಬೋದು, ಆಮೇಲೆ ಅವ್ರು ಕೊಡ್ಲಿಲ್ಲ ಅಂದ್ರೆ ಈಸ್ಕೊಳ್ಳೋದು ಹೆಂಗೆ ಅಲ್ವಾ? ಬೀಟ್ರೂಟ್ ಬೀಜ, ಇದ್ಯಾವುದೋ ಸೊಪ್ಪಿಂದು, ಇದು ಧನಿಯಾ ಕಾಳ್ದು ಬೀಜಗಳು, ಆ್ಯಂಡ್ ಇದೊಂಥರ ಬೀಜ. ಇಲ್ಲಿ ಕೊತ್ತಂಬರಿ ಸೊಪ್ಪು ಬೀಜ, ಅದೇ ಅಲ್ವಾ ಧನಿಯಾ ಕಾಳು. ಇಲ್ಲಿ ಒಂಥರ ಇನ್ನು ಸಬ್ಬಕ್ಕಿ ಸೊಪ್ಪು, ಸಬ್ಬಕ್ಕಿ ಸೊಪ್ಪು ಬೀಜ ನೋಡ್ರಿ, ಇದನ್ನ ನೋಡೇ ಇರಲಿಲ್ಲ ಸಬ್ಬಕ್ಕಿ ಸೊಪ್ಪು ಬೀಜನ. ಇದು ಸೋರೆಕಾಯಿ ಬೀಜ, ಕುಂಬಳಕಾಯಿ ಬೀಜ, ಕ್ಯಾರೆಟು, ಎಲ್ಲ ಥರ ಬೀಜಗಳು ಇಲ್ಲಿ ಬೆಳೆಯೋ ಅಂಥದ್ದು. ಸೊ ಈ ಸೆಕ್ಷನ್ ಆಯಿತು, ಇವಾಗ ನೆಕ್ಸ್ಟ್ ಸೆಕ್ಷನ್ಗೆ ಹೋಗೋಣ. ಇಲ್ಲಿ ಒಂದು ಕೆ ಜಿ ವಾಲ್ನಟ್ಸ್ ಬಂದ್ಬಿಟ್ಟು ಐವತ್ತೈದು ಸಾವಿರ ಸೋಮು. ಐವತ್ತೈದು ಸಾವಿರ ಸೋಮ್ ಅಂತಂದರೆ ಮುನ್ನೂರ ಐವತ್ತು ಮುನ್ನೂರ ಎಪ್ಪತ್ತು ರೂಪಾಯಿ ಆಗುತ್ತಷ್ಟೇ.
YouTube YouTube India.
India.
Yes.
Raj Kapoor.
Yes. Yes.
Raj Kapoor.
Yeah. Once again, see, once more. Made in India. Dry fruit ಸೆಕ್ಷನ್ಗೆ ಬಂದೆ ಇವಾಗ. ರಿಚೆಸ್ಟ್ ಸೆಕ್ಷನ್ ಇದು.
Iran. Это Грузия, Иран, Иран.
Iran Iran O ಪಿಸ್ತಾ Iran.
Вот узбекский, вот узбекский, вот узбекский, вот узбекский. Вот Азербайджан.
Oh, this is Azerbaijan. India no?
Нет, нет, Индия. Индия мощь есть, мощь. На Грушбозор есть.
ಎಲ್ಲ ಹತ್ತದೆ ಅಲ್ಲೇ ಇಳಿದ್ರೆ ನನಗೆ
Откуда?
Hindustan.
Hindustan?
ಹಾ,
Hindustan, bye bye.
<laughs> bye bye. Nice nice meeting you madam, thank you. ಹಾ ನೋಡಿ ಕೆಳಗಡೆ ಹಾರ್ಸ್ ಮೀಟ್ಗಳು ಕಾಣಿಸ್ತಾ ಇದೆಯಾ? ಸೊ ಈ ಇದಿದೆಯಲ್ಲ ಈ ಮಧ್ಯದ ಪಿಲ್ಲರು, ಇಲ್ಲಿಂದ ಲೆಫ್ಟ್ ಸೈಡ್ ಎಲ್ಲ ಏನ್ ನೋಡ್ತಿದ್ದೀರಾ, ಆ ಪಿಲ್ಲರ್ ಹತ್ರ ಇರೋದು ಚೀಸು ಚಿಕನ್ನು. ಇನ್ ಮಿಕ್ಕಿದ ನಾಲ್ಕೈದು ರೋ ಏನಿದೆ ಇದೆಲ್ಲ ಹಾರ್ಸು ಬೀಫು ಮೀಟು. ಇನ್ ರೈಟ್ ಸೈಡ್ ಎಲ್ಲ ಹಾಲು ಚೀಸು ಇಂಥವು. ಮೇಲ್ಗಡೆ ಫ್ಲೋರ್ ಏನ್ ನೋಡ್ತಿದ್ದೀರಾ ಒಂದ್ ರೌಂಡು, ಇದು ಫುಲ್ಲು ಡ್ರೈ ಫ್ರೂಟ್ಸು ಮಸಾಲ ಇಂಥವೆಯ. ಓ ಇವಾಗ ಬಂದಿರೋದು ಶೇಂಗಾ ಫ್ರಮ್ ಇಂಡಿಯಾ.
Ipul.
ಓ ಕಡಲೆಕಾಯಿ ಬೀಜ ನೋಡ್ರಿ ಇಲ್ಲಿ ಯಾವ ಕಲರ್ ಇದಾವೆ. <laughs> ಬಡವರು ಬಾದಾಮಿ ಉಜ್ಬೇಕಿಸ್ತಾನಲ್ಲಿ ಏನ್ ಮಾಡ್ತಿದೆ ಇಲ್ಲೆಲ್ಲ.
Mando.
ಓ ಬಾದಾಮ್, ಹಮ್ ಬಾದಾಮ್ कहते हैं.
Badam, ah. Badam dedi.
ओ इसको पिस्ता बोलते हैं, इसको द्राक्षी बोलते हैं, Resins हम ದ್ರಾಕ್ಷಿ बोलते हैं.
Да, да, да. Raisins. Oh.
ಒಬ್ಳೇ ಈ ಜಾಗನ ಎಕ್ಸ್ಪ್ಲೋರ್ ಮಾಡ್ತಿದ್ದೀನಿ. ಆ್ಯಕ್ಚುಲಿ ಬರೋಕ್ಕೂ ಮುಂಚೆ ಸಖತ್ ಭಯ ಆಗೋಗ್ ಆಗೋಗ್ಬಿಟ್ಟಿ ಬರೋಕ್ಕೂ ಮುಂಚೆ ಸಖತ್ ಭಯ ಪಟ್ಬಿಟ್ಟಿದ್ದೆ, ಹೆಂಗಪ್ಪ ಹೆಂಗ್ ಟ್ರೀಟ್ ಮಾಡ್ತಾರೆ, ಹುಡುಗಿ ಬೇರೆ, ಇಲ್ಲೆಲ್ಲ ಸ್ವಲ್ಪ ಹೆಣ್ಮಕ್ಳಿಗೆ ರೆಸ್ಟ್ರಿಕ್ಷನ್ಸು ಅಂತ ಅನ್ಕೊಂಡೆ. ಬಟ್ ಇಲ್ಲಿ ನೋಡಿದ್ರೆ ಎಲ್ಲ ಉಲ್ಟಂ ಪಲ್ಟಾ, ಫುಲ್ ಫ್ರೀಡಮು, ಸಖತ್ತಾಗಿ ಮಾತಾಡಿಸ್ತವ್ರೆ. ಹಲೋ ನಮಸ್ತೆ. ಏನಂತಾರಪ್ಪ ಇದನ್ನ, ಗೋಡಂಬಿ ಇಂಡಿಯಾಯಿಂದ ಅಂತೆ, ಮಿಕ್ಕಿದ್ದೆಲ್ಲ ಈ ಉಜ್ಬೇಕು.
Ман бадам дугири.
Very good.
ನನ್ಗನ್ಸುತ್ತೆ ನಾನಿಲ್ಲೇ ಡಿನ್ನರ್ ಗಿನ್ನರ್ ಎಲ್ಲ ಮುಗಿಸ್ಕೊಂಡು ಹೋಗ್ತೀನಿ ಅಂತ, ಯಾಕಂದ್ರೆ ಹೋದ ಅಂಗಡಿಲೆಲ್ಲ ಎರಡೆರಡು ತಿನ್ನಕ್ ಕೊಡ್ತವ್ರೆ. ಪಾಪ ಅವ್ರೇನು ತಗೋ ತಗೋ ಅಂತ ಫೋರ್ಸ್ ಮಾಡ್ತಿಲ್ಲ. ಟೂರಿಸ್ಟ್ ಅಲ್ವಾ, ಎದುರುಗಿದ್ರುಕೊಂಡ್ಬಿಡ್ತಾರೆ ಅಂತನೋ ಏನೋ, ಅಥವಾ ಹುಡುಗಿ ಅಂತನೋ ಏನೋ ಗೊತ್ತಿಲ್ಲ. ನಾವು yes India,
Delhi, Bombay, Kerala,
Karnataka, Bangalore, Kerala above, Mumbai below.
Bangalore. Hey, Jara, gir okhi.
<laughs> Sorry,
Gir.
this ಅಲ್ಲಿ Hyderabad, yeah you know Hyderabad.
Hyderabad asa, Hyderabad. Hey, Biyoxi.
ಓಹೋ ಹೋ ಹೋ, ಜ್ವರ
Jara. Shani.
ಶಾಣಿ.
ನಿಮ್ಮ ಅಮ್ಮನ ಪಿಂಡ ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತದು?
ಎಸ್, ಅವ್ರಿಗೆಲ್ಲ ಹಿಂದೂಸ್ತಾನಿಂದ ಒಂದೇ ಹುಡುಗಿ ಬಂದಿಲ್ಲಿ ವ್ಲಾಗ್ ಮಾಡ್ತಿದ್ಯಲ್ಲ ಅನ್ನೋದೇ ಶಾಕಿಂಗು. ಹಿಂದೂಸ್ತಾನ್ ಅಂದ ತಕ್ಷಣ ಒಂದ್ಸಲ ಉಬ್ಬು ಮೇಲೆ ಹಾರಿಸ್ತಾರೆ. ಹಾ, ಅಂದ್ರೆ ನಮ್ಮ ಹುಡುಗಿರೇನು ಓಡಾಡಲ್ಲ ಅನ್ಕೊಂಡ್ಬಿಟ್ಟವ್ರ ಇವರು. ನಮ್ಮ ಹುಡುಗಿರ್ ಯಾವುದಕ್ಕೂ ಕಡಿಮೆ ಇಲ್ಲ. ಕಳ್ಳೆಕಾಯಿ ಕಳ್ಳೆಕಾಯಿ ಕಳ್ಳೆಕಾಯಿ.
India film very good.
India film very good ಅಂತೆ. ಆಕ್ಟರ್, ಓಹೋ, ಫೀಮೇಲ್ ಆಕ್ಟರ್ಸ್ ಅಮೀರ್ ಖಾನ್ ಅಂತೆ ಆಂಟಿಗೆ ಇಷ್ಟ.
Salman Khan, Shah Rukh Khan. Hmm? Very
Nice nice. You watch K G F?
Gaji?
K G F new movie, good one, very good, good movie, you watch, nice. Bye. Hello, Salman Khan of Uzbekistan.
Salman Khan this.
<laughs> Bye bye, thank you, bye bye bye. ಭಯ ಆಗುತ್ತೆ ಅಷ್ಟೇ ಸ್ಟಾರ್ಟಿಂಗು, ಬಟ್ ತುಂಬ ಒಳ್ಳೆ ಜನ ಪಾಪಚ್ಚಿ, ಇಲ್ಲದೆ ಇರೋದೆಲ್ಲ ಹೇಳ್ಬಾರ್ದು. ಎಷ್ಟು ಕೊಡೋದಪ್ಪ ದುಡ್ಡು? ಐದು, ಹತ್ತು, ಹದಿನೈದು, ಇಪ್ಪತ್ತು, ಇಪ್ಪತ್ತೈದು. ಕರೆಕ್ಟಾಗಿ ಇಪ್ಪತ್ತೈದು ಸಾವಿರ ಕ್ಯಾಶ್ ಇದೆ ನನ್ನ ಹತ್ರ. Ten, fifteen, twenty, twenty five. ಇದು ಐದೇ ಸಾವಿರ ತಾನೆ. This few few few. Thank you, thank you so much, thank you. So ಇವ್ರಿಗೆ ಬಿಸ್ನೆಸ್ ಮಾಡಿಕೊಟ್ಟೆ ನಾನಿವತ್ತು. ಆ್ಯಕ್ಚುಲಿ ಎಲ್ಲರದು ಶಾಪ್ ಇತ್ತು, ಪಾಪ ಇವ್ರು ರೋಡ್ ಸೈಡ್ ಮಾರ್ತಾಯಿದ್ರು. ಅದಕ್ಕೆ ಹುಡ್ಕೊಂಡು ಬಂದು ಇವ್ರ ಹತ್ರನೇ ತೊಗೋಬೇಕು, ಇವ್ರಿಗೆ ಬಿಸ್ನೆಸ್ ಕೊಡಬೇಕು ಅಂತ ಇಲ್ಲಿ ಬಂದಿದ್ದೀನಿ. ಬಾಯ್ ಬಾಯ್ ಭಯ್ಯ, thank you, ನಮಸ್ತೆ, ಬಾಯ್.
Thank you very much.
<laughs>